ಅನ್ನುವಂತಹ ವಿಚಾರ ಎಲ್ಲೂ ಕೂಡ ನಾವು ನಿಂತ ನೀರಾಗಬಾರ್ದು, ಹರಿಯುವ ನದಿಯಾಗಿ ಸೇರಿ ಸಮುದ್ರವನ್ನು ಸೇರಿದಂತೆ ನಾವು ಯಾವುದೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೇವೆ, ನಮ್ಮ ಕೆಲಸಗಳು ನದಿಯ ರೂಪದಲ್ಲಿ ಹರಿದು ಅದು ಭಗವಂತನ ರೂಪದಲ್ಲಿ ಸಮುದ್ರಕ್ಕೆ ಸೇರಲಿ ಅನ್ನುವ ಭಾಗವಹಿಸುವಂತಹ ಅವಕಾಶವನ್ನು ಇಲ್ಲಿಯ ಮಾತಾಜಿಯವರು ಕಲ್ಪಿಸಿಕೊಟ್ಟಿದ್ದಾರೆ. ಈ ಒಂದು ವಿದ್ಯಾಸಂಸ್ಥೆಯ ಹೆಸರು ಕೂಡ ಇವತ್ತು ಜಗತ್ತಿನಲ್ಲಿ ಪ್ರಸಿದ್ಧವಾಗಿದೆ. ಸಂಸ್ಥೆ ಇನ್ನೂ ಕೂಡ ಎತ್ತರಕ್ಕೆ ಬೆಳೀಲಿ ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸುತ್ತಾ ಮತ್ತೊಮ್ಮೆ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ಹಾಕುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಜೈ.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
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 ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ.
ನಮ್ಮ ದೇಶ ಭಾರತ ನಮಗೆ ಸದಾ ಪೂಜಿತ.
ನಾವು ಭಾರತೀಯರು, ನಾವು ಹಿಂದೂ ಬಾಂಧವರು.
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 ನಾವು ಹಿಂದೂ ಬಾಂಧವರು.
ನಾವು ಹಿಂದೂ ಬಾಂಧವರು.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
ಭಾಷೆ ಬೇರೆ, ವೇಷ ಬೇರೆ, ದೇಶ ಮಾತ್ರ ಒಂದೇ.
ಭಾಷೆ ಬೇರೆ, ವೇಷ ಬೇರೆ, ದೇಶ ಮಾತ್ರ ಒಂದೇ.
ಅಂಶಗಳು. ಶಾಲಾ ಜೀವನದಿಂದಲೇ ಹಲವಾರು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಗೆಲುವನ್ನು ಸಾಧಿಸಿ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಈ ಹಳ್ಳಿಯನ್ನು ಗುರುತಿಸುವಂತೆ ಮಾಡಿದ ಪ್ರತಿಭಾನ್ವಿತ ಕ್ರೀಡಾಪಟು ಶ್ರೀಮತಿ ಶೀಲಾ ವಿ ಶೆಟ್ಟಿ.
ಜಾತಿ ಬೇರೆ, ರೀತಿ ಬೇರೆ, ನೀತಿ ಮಾತ್ರ ಒಂದೇ.
ಸಂಗೀತಕ್ಕೆ ಒಲಿಯದ ಜೀವವಿಲ್ಲ. ವಿದೇಶದಲ್ಲಿ ಉನ್ನತ ಉದ್ಯೋಗದಲ್ಲಿದ್ದರೂ ತಾಯಿ ನೆಲದ ತುಡಿತ, ಸನಾತನ ಸಂಸ್ಕೃತಿಯ ಸೆಳವಿನಿಂದ ಅವೆಲ್ಲವನ್ನೂ ತ್ಯಜಿಸಿ ಕೃಷಿಗಾಗಿ, ಅಧ್ಯಾತ್ಮ ಸಾಧನೆಗಾಗಿ, ಕಲೆಗಾಗಿ ತನ್ನನ್ನೇ ತಾನೇ ತೊಡಗಿಸಿಕೊಂಡ ಆದರ್ಶ ವ್ಯಕ್ತಿತ್ವ ಶ್ರೀಮತಿ ಶ್ರುತಿ ಭಟ್. ಇವರ ಸಂಸಾರ ಭಗವಂತನ ಅನುಗ್ರಹದಿಂದ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಸಂಗೀತ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆಗಳು ಇವರಿಂದಾಗಲಿ ಎಂಬ ಆಶಯದೊಂದಿಗೆ.
ಶ್ರೀಮತಿ ರೇವತಿ ನಾಯಕ್ ಕಡ್ತಲ. ಸಮಾಜ ಸೇವೆಗಾಗಿ ಮೇಲೇರಬೇಕೆಂಬ ತುಡಿತ ನಮ್ಮಲ್ಲಿದ್ದರೆ ಅದು ಖಂಡಿತ ಸಾಧ್ಯ ಎಂಬುದನ್ನು ಸಾಬೀತುಪಡಿಸಿದವರು ಶ್ರೀಮತಿ ರೇವತಿಯವರು. ನಮ್ಮ ಮಾತೃಭಾರತಿಯ ಹೆಮ್ಮೆಯ ಸದಸ್ಯೆಯಾಗಿದ್ದು ಹಂತ ಹಂತವಾಗಿ ಮೇಲೇರುತ್ತಾ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿದ ಅನುಭವದೊಂದಿಗೆ ಧಾರ್ಮಿಕ, ಸಾಮಾಜಿಕ, ರಾಜಕೀಯ ರಂಗದಲ್ಲಿಯೂ ತನ್ನನ್ನು ತಾನು ಗುರುತಿಸಿ
ಜಾತಿ ಬೇರೆ, ರೀತಿ ಬೇರೆ, ನೀತಿ ಮಾತ್ರ ಒಂದೇ.
ಭಿನ್ನಮತಿ
ರಾಜ್ಯ ಮಟ್ಟದ ಗೌರವ, ಪೂರ್ಣಚಂದ್ರ ತೇಜಸ್ವಿ ಸಾಹಿತ್ಯ ಪುರಸ್ಕಾರ ಇವರಿಗೆ ಸಂದ ಗೌರವಗಳಲ್ಲಿ ಪ್ರಮುಖರಿಗೆ ಸ್ಕ್ರಿಪ್ಟ್ ಬರೆಯುವ ಅವಕಾಶ ಸಹ ಇವರದಾಗಿದೆ. ಇವರನ್ನು ಗುರುತಿಸುವುದು ನಮ್ಮ ಮಾತೃಭಾರತಿಯ ಹೆಮ್ಮೆ. ವೇದಿಕೆಯ ಮೇಲಿರುವ ಈ ಸಪ್ತ ಮಾತೆಯರನ್ನು ಶಾಲು ಹೊದಿಸಿ ಉಡಿ ತುಂಬಿ ಸನ್ಮಾನಿಸಬೇಕಾಗಿ ನಾನು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರನ್ನು ಹಾಗೂ ಮಾತೆಯರ ಹೆಸರನ್ನು ನಾನು ಹೇಳ್ತೇನೆ, ಅವರು ಒಬ್ಬೊಬ್ಬರೇ ಬಂದು ಉಡಿ ತುಂಬಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮಾತೆಯರಲ್ಲಿ ಶ್ರೀಮತಿ ನಾಗರತ್ನ, ವಿಜಯಲಕ್ಷ್ಮಿ, ಶ್ರೀಮತಿ ನಾಗರತ್ನ, ವಿಜಯಲಕ್ಷ್ಮಿ, ಮಮತಾ, ಶ್ರೀಮತಿ ಸುಶೀಲ.
ಮತೀಯರಾದರೂ ನಾವು ಭಾರತೀಯರು.
ಭಿನ್ನಮತೀಯರಾದರೂ ನಾವು ಭಾರತೀಯರು.
ಭಿನ್ನಮತೀಯರಾದರೂ ನಾವು ಭಾರತೀಯರು.
ಭಿನ್ನಮತೀಯರಾದರೂ ನಾವು ಭಾರತೀಯರು.
ನಾವು ಭಾರತೀಯರು.
ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಾಧಕರಾಗಿ ನಾವು ಕೂಡ ಇನ್ನು ಬೇರೆಯವರಿಗೆ ಸ್ಫೂರ್ತಿದಾಯಕರಾಗೋಣ. ತೊಟ್ಟಿಲನ್ನು ತೂಗುವ ಕೈಗೆ ದೇಶವನ್ನು ಮುನ್ನಡೆಸುವ ತಾಕತ್ತು ಇದೆ. ಎಲ್ಲ ಕ್ಷೇತ್ರಗಳಲ್ಲಿ ಸಾಧನೆಗೈದು ಸಾಲು ಸಾಲು ಸಾಧಕರು ನಮ್ಮಲ್ಲೇ ಇದ್ದಾರೆ. ಸುಧಾಮೂರ್ತಿ, ಸಾಲುಮರ ತಿಮ್ಮಕ್ಕ, ಅದೆಷ್ಟೋ ಸಾಧಕರು ನಮಗೆ ಸ್ಫೂರ್ತಿಯಾಗಿದ್ದಾರೆ. ನನಗೆ ನನ್ನ ತಾಯಿಯು ಸ್ಫೂರ್ತಿಯಾಗಿದ್ದಾರೆ. ನಾವು ನಮ್ಮ ಭಾರತೀಯ ಆಚಾರ ವಿಚಾರ, ನಾಡು ನುಡಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.
ನಾವು ಭಾರತೀಯರು.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
ನಮ್ಮ ತಾಯಿ ಭಾರತಿ, ನಮ್ಮ ಹಿಂದೂ ಸಂಸ್ಕೃತಿ.
ಹಿಂದೂ ಜನರ ಮನವು ಸದಾ ಸಿಂಧು ಮಹಾಸಾಗರ.
ಹಿಂದೂ ಜನರ ಮನವು ಸದಾ ಹಿಂದೂ ಮಹಾಸಾಗರ.
ಹಿಂದೂ ಹೃದಯ ಮಂದಿರ ಮಹಾಪ್ರೇಮದಾಗರ.
ಹಿಂದೂ ಹೃದಯ ಮಂದಿರ ಮಹಾಪ್ರೇಮದಾಗರ.
ಹೆಮ್ಮೆ ತರುವ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ.
ಹೆಮ್ಮೆ ತರುವ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ.
ಹೆಮ್ಮೆ ತರುವ ಸಂಸ್ಕೃತಿ ನಮ್ಮ ಹಿಂದೂ ಸಂಸ್ಕೃತಿ.